ನಮಸ್ಕಾರ ಪ್ರಿಯ ವೀಕ್ಷಕರೇ, ಈಗ ಎಲ್ಲೆಲ್ಲೂ ವಿಧಾನ ಪರಿಷತ್ ಚುನಾವಣೆಯ ಭರ್ಜರಿ ಕಾದಾಟದ ರಂಗು. ಅದರಲ್ಲೂ ಇವತ್ತು CM Siddaramaiah, DCM DK Shivakumar ಅವರು ವಿಧಾನ ಪರಿಷತ್ ಸಂಭವನೀಯ ಅಭ್ಯರ್ಥಿಗಳ ಪಟ್ಟಿಯನ್ನು ಹಿಡಿದು ದಿಲ್ಲಿಗೆ ಹಾರೋದ್ರ ಮೂಲಕ Karnataka Congress ಪಕ್ಷದ ರಾಜಕಾರಣ, ಆಂತರಿಕ ರಾಜಕಾರಣ ಹೊಸ ತಿರುವನ್ನು ಪಡ್ಕೋತು. ಬದಲಾದ ರಾಜಕೀಯ ಪರಿಸ್ಥಿತಿಯಲ್ಲಿ Congress ಸು ತನ್ನ ತಂತ್ರಗಾರಿಕೆಯ ಮೂಲಕ, ತನ್ನ ಆದ್ಯತೆಗಳ ಮೂಲಕ ಗಮನ ಸೆಳೀತಾ ಇದ್ದು, ಈ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಈ ಸೀಟುಗಳ ಮಾರಾಟ ಅನ್ನುವಂತಹ ಆರೋಪವನ್ನು ತಪ್ಪಿಸಿ ದಕ್ಷರಿಗೆ, ನಿಷ್ಠಾವಂತರಿಗೆ, ತುಳಿತಕ್ಕೊಳಗಾದ ಸಮುದಾಯಗಳಿಗೆ, ಪಟ್ಟಿಯಲ್ಲೇ ಒಂಥರ ಇಲ್ಲದೆ ಮೈಕ್ರೋ ಸಣ್ಣ ಸಮುದಾಯಗಳಿಗೆ ಆದ್ಯತೆ ಕೊಡುತ್ತಾ ಏನಾದರೂ ಮಾನದಂಡಗಳನ್ನು ಆ ಪಕ್ಷದ ನಾಯಕರು ಇಟ್ಕೊಂಡಿದ್ದಾರ? ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ವಿಧಾನ ಪರಿಷತ್ತು ಚುನಾವಣೆಗಳಂದರೆ ಮಾನದಂಡ ಅಂದರೆ ಎಲ್ರಿಗೂ ಗೊತ್ತಿದ್ದೇ ಇದೆ ಆ ಮಾನದಂಡ ಏನು ಅಂತ. ಕೆಲವು ಸರಿ ಕೆಲವು ಆಯ್ಕೆಗಳನ್ನ ನೋಡಿದ್ರೆ ಖಂಡಿತ ಇದು ಪೇಮೆಂಟ್ ಸೀಟು ಅಂತ ತಮಾಷೆ ಮಾಡುವಂಥ ಉದಾಹರಣೆಗಳು ಕೂಡ ನಡೆದು ಹೋಗಿವೆ. ಈಗ ವಿಧಾನ ಪರಿಷತ್ತು ಚುನಾವಣೆ 11 ಸ್ಥಾನಗಳಿಗೆ ಬಂದಿದೆ. ಅದರಲ್ಲಿ Congress ಸು ಸರಿ ಸುಮಾರು 7 ಸ್ಥಾನಗಳನ್ನು ಹೆಚ್ಚು ಕಡಿಮೆ ಗೆದ್ಕೊಳ್ಳುವಂಥ ಸಾಧ್ಯತೆಗಳಿವೆ. ಹೀಗಾಗಿ ಆ ಪಕ್ಷದಲ್ಲಿ ಭಾರೀ ಪೈಪೋಟಿ ಇದೆ. ಸುಮಾರು 300 ಜನರ ಹೆಸರನ್ನು ಹಿಡಿದು ಕೆಪಿಸಿಸಿ ಅಧ್ಯಕ್ಷರೂ ಆಗಿರುವಂತಹ DK Shivakumar ಅವರು ಮುಖ್ಯಮಂತ್ರಿ ಜೊತೆ ಸೇರಿ ದೆಹಲಿಗೆ ಹಾರುವುದರ ಮೂಲಕ Karnataka Congress ಪಕ್ಷದ ಆಂತರಿಕ ರಾಜಕಾರಣ ಇವತ್ತು ಹೊಸ ತಿರುವನ್ನು ಪಡ್ಕೋತಿದೆ. ಹಾಗಾದರೆ ಹೆಸರುಗಳು ಯಾವ್ಯಾವು, ಏನೆಲ್ಲ ಆಗ್ತಾ ಇದೆ, ನಿಜಕ್ಕೂ ಈ ಬಾರಿ ಏನಾದ್ರು ವಿಭಿನ್ನವಾಗಿ ಏನಾದ್ರು ಇರುತ್ತಾ? ಇದು ಮುಖ್ಯವಾದಂತಹ ಪ್ರಶ್ನೆ. ಒಂದು ಬೋಸರಾಜು ಅವರೇ ರಿಪೀಟ್ ಆಗುತ್ತಾರೆ ಈ ಸರಿ, ಇನ್ನು ಮತ್ತೊಂದು ಸರಿಗೆ ಅವರು ಕೇಳಿದ್ದಾರೆ, ಅವರು ಹೈಕಮಾಂಡ್ ಕ್ಯಾಂಡಿಡೇಟು ಅನ್ನೋ ಮಾತಿದೆ. ಹಾಗೆಯೇ ಗೋವಿಂದರಾಜು ಅವರು, ಬೋಸರಾಜು ಅವರು ಕಂಟಿನ್ಯೂ ಆಗ್ಬೇಕಾದ್ರೆ ಗೋವಿಂದರಾಜು ಯಾಕೆ ಆಗಬಾರ್ದು ಅಂತ ಒಬ್ಬ ಹಿರಿಯ ನಾಯಕರು ಕೇಳಿದ್ದಾರೆ ಅಂತ ಪ್ರಶ್ನೆ. ಅವರು ಮುಖ್ಯಮಂತ್ರಿಗಳಿಗೆ ರಾಜಕೀಯ ಕಾರ್ಯದರ್ಶಿ, ಅವರು ಕಂಟಿನ್ಯೂ ಆಗ್ತಾರ. ಇನ್ನು CM ಮಗ ಅವರು ಮುಖ್ಯವಾದಂತಹ ಆಕಾಂಕ್ಷಿಗಳಾಗಿದ್ದು ಅವರಿಗೆ ಯತೀಂದ್ರ ಸಿದ್ದರಾಮಯ್ಯ ಅವರಿಗೆ ಟಿಕೆಟ್ ಸಿಗುವ ಸಾಧ್ಯತೆಗಳು ಹೆಚ್ಚಿದೆ. ಇನ್ನು ರಮೇಶ್ ಬಾಬು ಅವರ ಹೆಸರು ಮುಖ್ಯವಾಗಿ ಎದ್ದು ಕಾಣ್ತಿದೆ, ಅವರು ಮುಖ್ಯ ವಕ್ತಾರರಾಗಿದ್ದಾರೆ ಪಕ್ಷಕ್ಕೆ. ಹಾಗೆಯೇ ವಿನಯ್ ಕಾರ್ತಿಕ್ DK Shivakumar ಅವರ ಪರಮಾಪ್ತರು ಅವರು, ಹಾಗೆಯೇ KPCCಗೆ ಖಜಾಂಚಿಯಾಗಿದ್ದಾರೆ. VR Sudarshan ಹಿರಿಯ ನಾಯಕರು ಮತ್ತು ಸಭಾಪತಿಯಾಗಿದ್ದವರು. BL Shankar ಅವರು ಒಂದು ರೀತಿಯಲ್ಲಿ ಅತ್ಯಂತ ಹಿರಿಯ ಮತ್ತು ಮುತ್ಸದ್ದಿ ನಾಯಕರು. ಪಾಟೀಲ್ರು, ಹೀಗೆ ದೊಡ್ಡ ಪಟ್ಟಿನೇ ಬೆಳೆ. ಐವಾನ್ ಡಿಸೋಜಾ, ರಫೀಕ್ ಅವರು, ಎಲ್ಲಕ್ಕಿಂತ ಹೆಚ್ಚಾಗಿ ಸೈಯದ್ ಅಹಮದ್ ಪಕ್ಷದ ಶಿಸ್ತಿನ ಸಿಪಾಯಿಯಾಗಿ 4 ದಶಕಗಳ ಕಾಲ ದುಡಿತಲೇ ಇರುವಂಥವ್ರು, ಐಶ್ವರ್ಯ ಮಹಾದೇವು, ಹೀಗೆ ಆ ಪಟ್ಟಿ ಹೋಗುತ್ತೆ.
ಇಲ್ಲಿ ನಾನು ಕೆಲವು ಪ್ರಶ್ನೆಗಳನ್ನು ಕೇಳೋದಕ್ಕೆ ಬಯಸ್ತೇನೆ. ನಿನ್ನೆ ಅಷ್ಟೇ KPCC ಅಧ್ಯಕ್ಷರು ಆಗಿರುವ DK Shivakumar ಅವರು Congress ಕುಟುಂಬ ಅನ್ನೋ ಮಾತನ್ನು ಹೇಳಿದ್ದಾರೆ. ಅದು ತುಂಬ ಒಳ್ಳೆಯ ಕಾನ್ಸೆಪ್ಟ್. ಅಂದರೆ ಪಕ್ಷವನ್ನು ಕೇಡರ್ ಮಟ್ಟದಲ್ಲಿ ಬೆಳೆಸುವಂತಹ ನಿಟ್ಟಿನಲ್ಲಿ ಪಕ್ಷದ ಶಿಸ್ತಿನ ಸಿಪಾಯಿಗಳನ್ನು, ಹುರಿಯಾಳುಗಳನ್ನು ಸೈದ್ಧಾಂತಿಕವಾಗಿ ಬೆಳೆಸುವ ನಿಟ್ಟಿನಲ್ಲಿ ಆ ಕಾನ್ಸೆಪ್ಟು ತುಂಬ ಚೆನ್ನಾಗಿದೆ. ಇತ್ತೀಚೆಗೆ CM Siddaramaiah ಹಾಗೂ DK Shivakumar ಅವರು ರಾಷ್ಟ್ರ ಮಟ್ಟದಲ್ಲಿ Karnataka Congress ಒಂದು ಹೊಸ ಮೈಲಿಗಲ್ಲು ಅನ್ನುವ ನಿಟ್ಟಿನಲ್ಲಿ ಕೆಲವು ನಿರ್ಧಾರಗಳನ್ನು ಕೈಗೊಳ್ಳುವುದರ ಮೂಲಕ ಭಾರತೀಯ ಜನತಾ ಪಕ್ಷವನ್ನು ಹಿಮ್ಮೆಟ್ಟಿಸೋದಕ್ಕೆ ಎಂತೆಂತೆಲ್ಲ ಸೂತ್ರಗಳನ್ನು ಅಳವಡಿಸ್ಕೋಬೇಕು ಅನ್ನೋದಕ್ಕೆ ಒಂದು ತಂತ್ರಗಾರಿಕೆಯ ರೂಪದಲ್ಲಿ ದೇಶದ ಗಮನ ಸೆಳೀತಾ ಇದ್ದಾರೆ. ಅದರಲ್ಲೂ ಗ್ಯಾರಂಟಿ ಯೋಜನೆಗಳಿರ್ಬೋದು, ಚುನಾವಣೆಯನ್ನು ಮಾಡ್ತಿರುವಂತಹ ಶೈಲಿ ಇರ್ಬೋದು, ಮತ್ತು ಸಮುದಾಯಗಳಿಗೆ ಟಿಕೆಟ್ ಹಂಚುವ ರೀತಿ ಇರ್ಬೋದು, ಚುನಾವಣೆಯ ಸಂದರ್ಭದಲ್ಲಿ ಕ್ಯಾಂಡಿಡೇಟ್ ಆಯ್ಕೆಯ ಪ್ರಕ್ರಿಯೆ ಇರ್ಬೋದು, ಇವೆಲ್ಲ ವಿಭಿನ್ನತೆಯಿಂದಾಗಿ ಕರ್ನಾಟಕದಲ್ಲಿ Congress ಪಕ್ಷ ಬಲಶಾಲಿ ಆಗ್ತಾ ಇದೆ ಮತ್ತು Congress ಸುಭದ್ರವಾದ ಸರ್ಕಾರ ಇದೆ. ಇದಕ್ಕೆ ಈ ಇಬ್ಬರಿಗೂ ಕ್ರೆಡಿಟ್ ಹೋಗಬೇಕು. ಅಂಥದ್ದೇ ಮಾನದಂಡವನ್ನು ಈಗ ಈ ಬಾರಿಯಾದರೂ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಅನುಸರಿಸ್ತಾರ? ದಕ್ಷರಿಗೆ ಮತ್ತು ಎಲ್ಲೂ ಆಯ್ಕೆಯಾಗಲು ಸಾಧ್ಯವಾಗದಂತಹ ಸಮುದಾಯಗಳಿಂದ ಬಂದವರಿಗೆ, ದಶಕಗಳ ಕಾಲ ಪಕ್ಷದಲ್ಲಿ ಕೆಲಸ ಮಾಡಿದವರಿಗೆ ಟಿಕೆಟನ್ನು ಕೊಡ್ತಾರ? ಇದು ಇಲ್ಲಿ ಮುಖ್ಯವಾದಂತಹ ಪ್ರಶ್ನೆ. ಹಾಗಾದರೆ ಏನು ಮಾನದಂಡಗಳು? ಅಟ್ಲೀಸ್ಟ್ ಮಂತ್ರಿ ಆಗಿರೋರಿಗೆ, ರಾಜ್ಯಸಭೆ ಸದಸ್ಯರಾಗಿರೋರಿಗೆ, ಇಂಥ ಮತ್ತೆ ಕೆಲವು ಸೀನಿಯರ್ಸ್ ಆಗಿ ರಿಟೈರ್ಡ್ ಆಗಿ ಮತ್ತೊಂದು ಸರಿ ಪುನರ್ಜನ್ಮ ಬಯಸೋರಿಗೆ, ಪುನರ್ವಸತಿ ಬಯಸೋರಿಗೆ ಈ ಬಾರಿ ಟಿಕೆಟ್ ಕೊಡಲ್ಲ ಅನ್ನುವಂತಹ ಒಂದು ಖಚಿತ ನಿರ್ಧಾರವನ್ನು ಅವರು ಅನೌನ್ಸ್ ಮಾಡ್ತಾರ? ಇದು ಮೋಸ್ಟ್ ಇಂಪಾರ್ಟೆಂಟ್. ನಿಗಮ ಮಂಡಳಿಗಳಲ್ಲಿ ಅಧ್ಯಕ್ಷರಾಗಿರೋರಿಗೆ, ಗ್ಯಾರಂಟಿ ಸಮಿತಿಗಳಲ್ಲಿ ಸದಸ್ಯರಾಗಿರೋರಿಗೆ ನಾವು ವಿಧಾನ ಪರಿಷತ್ ಸದಸ್ಯತ್ವ ಸ್ಥಾನವನ್ನು ನಾವು ಕೊಡೋದಿಲ್ಲ ಅನ್ನುವಂತಹ ಖಚಿತವಾದ ಒಂದು ನಿರ್ಧಾರವನ್ನು ಅವರು ತಗೋತಾರ. ಇವೆಲ್ಲಕ್ಕಿಂತ ಹೆಚ್ಚಾಗಿ ಕೆಲವು ಸಣ್ಣ ಸಣ್ಣ ಪಂಗಡಗಳು ಅವರ ಕನಸಲ್ಲೂ ಕೂಡ ಒಬ್ಬನೇ ಒಬ್ಬ MLA ಅವ್ರ ಸಮುದಾಯದಿಂದ ಆರಿಸಿ ಕಳಿಸುವಂತಹ ಅವರು ಶಕ್ತಿ ಅವರಿಗಿಲ್ಲ. ಈ ಸಮುದಾಯಗಳಿಗೆ ವಿಧಾನ ಪರಿಷತ್ತಿಗೆ ಪ್ರವೇಶಕ್ಕೆ ಅವಕಾಶ ಕಲ್ಪಿಸಿಕೊಡೋದ್ರ ಮೂಲಕ ವಿಧಾನ ಪರಿಷತ್ತಿನ ನಿಜವಾದ ಅರ್ಥ ಅಲ್ಲಿ ಸಾಕಾರ ಆಗುತ್ತಾ? ಇದು ಮುಖ್ಯವಾದಂತಹ ಪ್ರಶ್ನೆ. ದೆಹಲಿಗೆ ಹೋಗುವ ಮುನ್ನ DK Shivakumar ಅವರು ಏನು ಹೇಳಿದ್ರು ನೋಡೋಣ ಬನ್ನಿ.
ನೋಡಪ್ಪ, 300ಕ್ಕೂ ಹೆಚ್ಚು ಜನ ಆಕಾಂಕ್ಷಿಗಳಿದ್ದಾರೆ, ಎಲ್ಲ ವರ್ಗದಲ್ಲೂ ಇದ್ದಾರೆ. ಎಲ್ಲ ವರ್ಗಕ್ಕೂ ಈಗ ಅಕಾಮಿಡೇಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇರೋ 7 ಸೀಟು ಸಿಟ್ಟಿಂಗ್ ಮೆಂಬರ್ಸು ಇದ್ದಾರೆ. ಎಲ್ಲರೂ ದುಡ್ದಿರೋರೇ, ಯಾರು ದುಡ್ದಿರೋರಲ್ಲ. ಕೆಲವರು ಬ್ಲಾಕ್ ಮಟ್ಟದಲ್ಲಿ ಅಧಿಕಾರ ಸಿಕ್ಕಿದೆ, ಕೆಲವು ಜಿಲ್ಲಾ ಮಟ್ಟದಲ್ಲಿ ಸಿಕ್ಕಿದೆ, ಕೆಲವು ರಾಜ್ಯ ಮಟ್ಟದಲ್ಲಿ ಸಿಕ್ಕಿದೆ, ಎಲ್ಲರೂ ಕೂಡ ಇದೆ. ಸೊ ನೋಡೋಣ ಪಾರ್ಟಿ. ಯಾಕೆಂದ್ರೆ ನಾವು ಮಲೆನಾಡಿಗೂ ಇದಕ್ಕೆ ಕರಾವಳಿಗೂ ಕೇಳ್ತಾರೆ, ಕಲ್ಯಾಣ ಕರ್ನಾಟಕಕ್ಕೂ ಕೇಳ್ತಾರೆ, ಮುಂಬೈ ಕರ್ನಾಟಕ ಕೇಳ್ತಾರೆ, ಬೆಂಗಳೂರು ಕೇಳ್ತಾರೆ, ಹಳೆ ಮೈಸೂರು ಕೇಳ್ತಾರೆ. ಎಲ್ಲ ಕಡೆ ಕೂಡ ಹಂಚಬೇಕು. ಬಹಳ ಕಷ್ಟಕರವಾದಂಥ ಪೊಸಿಷನ್
ಮಾನದಂಡ ಏನ್ ಮಾಡ್ಕೊಂಡಿದ್ದಾರೆ ಸರ್? ಯಾವ ರೀತಿ ಹಂಚಬೇಕು?
ಅದು. ಡೆಲ್ಲಿಯವರು ಮಾಡ್ತಾರೆ ಮಾತನ್ನ.
Sir sir
Sir, ರಾತ್ರಿ ಪರಮೇಶ್ವರ್ ಅವರ ಅಸಮಾಧಾನ ಹೊರಹಾಕಿದ್ದಾರೆ ಸರ್. ಸಿಎಂ DCM ಇಬ್ಬರೇ ತೀರ್ಮಾನ ಮಾಡಬಾರ್ದು, ನಮ್ಮಂತ ಹಿರಿಯ ನಾಯಕರ ಅಭಿಪ್ರಾಯವನ್ನು ಕೂಡ ಕೇಳಬೇಕು ಅಂತ ಹೇಳಿದ್ದಾರೆ.
ಖಂಡಿತ ಅವ್ರ ಮಾತು ಕೇಳೇ ಕೇಳ್ತಾರೆ.
ಸರ್, ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧಿಕಾರಿಯೊಬ್ರು ಆತ್ಮಹತ್ಯೆ ಮಾಡ್ಕೊಂಡಿದ್ರು ಸರ್.
ಅಧಿಕಾರಿ ಒಬ್ರು
ಬೇರೆ ಬೇರೆ ಆರೋಪಗಳು, ಅಂದ್ರೆ ಸಚಿವರ ಪಾತ್ರ ಇತ್ತು, ಹಣ ವರ್ಗಾವಣೆ ಆಗಿತ್ತು ಅಂತೆಲ್ಲ ಕೇಳಿ ಬರ್ತಾ ಇದೆ.
ನಾಗೇಂದ್ರ ಅವರ ಹೆಸರನ್ನು ಉಲ್ಲೇಖಿಸಿ ಡೆತ್ ನೋಟ್ ಬರೆದಿದ್ದಾರೆ.
182 ಕೋಟಿ ಹಣ ವರ್ಗಾವಣೆ ಆಗಿದೆ ಸರ್.
ನಾನು ಇವತ್ತು ಬೆಳಗ್ಗೆ ಪೇಪರಲ್ಲಿ ಓದಿದ್ದೀನಿ, ಇನ್ನ ಫುಲ್ ಮಾಹಿತಿ ತೆಗೆದುಕೊಳ್ತೀವಿ. ಮಾಹಿತಿ ತೆಗೆದುಕೊಂಡು ನಾವು ಏನ್ ನಿಜಾಂಶ ಅಂತೇಳಿ ನೋಡಿ ಆಮೇಲೆ ಅದ್ರ ಬಗ್ಗೆ ಹೇಳ್ತೀವಿ.
ಸರ್, ದೆಹಲಿ ಭೇಟಿ ಸಂದರ್ಭದಲ್ಲಿ ಕೆಪಿಸಿಸಿ ಅಧ್ಯಕ್ಷ ಬದಲಾವಣೆ ವಿಚಾರ ಏನಾದರೂ ಚರ್ಚೆ ಆಗುತ್ತಾ ಸರ್?
ನಿಮ್ಮ ಹತ್ರ ಏನಾದ್ರು ಇರ್ಬೋದು ಮಾಹಿತಿ.
ಇನ್ನು ನಿಷ್ಠಾವಂತರು ಒಂದು ಮುಖ್ಯ ಪ್ರಶ್ನೆಯನ್ನ ಕೇಳ್ತಿದ್ದಾರೆ, ಪಕ್ಷದ ಸೇವೆಯನ್ನ ಆಯ್ಕೆ ಅದನ್ನೇ ಮುಖ್ಯವಾಗಿ ಗುರುತಿಸಿ ಅಂಥೇಳಿ ಮುಳುಗುಂದು, ವಿಜಯ ಮುಳುಗುಂದು, ರಾಮಚಂದ್ರಪ್ಪ, ಆರಾಧ್ಯ ಅವರು, ಹಾಗೇನೆ BR Naidu ಅವರು ಪತ್ರವೊಂದನ್ನು DK Shivakumar ಅವರಿಗೆ, ಮುಖ್ಯಮಂತ್ರಿಗೆ ಬರೆದು ಅವರು ಅದನ್ನು ಬಿಡುಗಡೆ ಮಾಡಿದ್ದಾರೆ. ಅಂದರೆ ದಕ್ಷರಿಗೆ, ನಿಷ್ಠಾವಂತರಿಗೆ ಆದ್ಯತೆಯನ್ನು ಕೊಡಿ ಅಂತ. ಹಾಗೇನೆ ಅಲ್ಪಸಂಖ್ಯಾತರು ದೊಡ್ಡ ಸಂಖ್ಯೆಯಲ್ಲಿ Congress ಹಿಂದೆ ಗಟ್ಟಿಯಾಗಿ ನಿಂತಿದ್ದಾರೆ. ಅದು ಕಳೆದ ವಿಧಾನಸಭೆ ಚುನಾವಣೆ, ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಎಲ್ರಿಗೂ ಕೂಡ ಗೊತ್ತಿರುವಂಥ ಸಂಗತಿ. ಹೀಗಾಗಿ ಅವರಿಗೆ ಯಾವ ಆದ್ಯತೆ? ಅಲ್ಪಸಂಖ್ಯಾತರ ಬೇಕಾದಷ್ಟು ಪ್ರಭಾವಿ ನಾಯಕರು ಪಕ್ಷದಲ್ಲಿ ಯಾವುದೇ ಅಧಿಕಾರ ಇಲ್ಲದಲೇ ಪಕ್ಷಕ್ಕೋಸ್ಕರ ದಶಕಗಳ ಕಾಲ ದುಡಿಯುವಂತಹ ಒಂದು ಪರಿಸ್ಥಿತಿ ಇದೆ. ಅದರಲ್ಲಿ ಸೈಯದ್ ಅಹಮದ್ ಅಂಥವರು ಇಲ್ಲಿ ಪಕ್ಷಕ್ಕೋಸ್ಕರ ದುಡಿದಿದ್ದಾರೆ, ಅವರ ಹೆಸರು ಕೂಡ ಇಲ್ಲಿ ಚಲಾವಣೆಯಲ್ಲಿದೆ, ಅವರು ಆಯ್ಕೆ ಆಗ್ತಾರ. ಈಗ ಅವ್ರದ್ದು ಒಂದು ಪ್ರತಿಕ್ರಿಯೆ ನೋಡೋಣ ಬನ್ನಿ.
ನಾನು ನಮ್ಮ ಅಧ್ಯಕ್ಷರಾದಂಥ ಸನ್ಮಾನ್ಯ DK Shivakumar ಸಾಹೇಬರಿಗೆ ಮತ್ತು ನಮ್ಮ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತು ಎಲ್ಲ ಹಿರಿಯ ನಾಯಕರಿಗೆ, ಡಾಕ್ಟರ್ ಜಿ ಪರಮೇಶ್ವರ್ ಅವ್ರಿಗೆ, ಅವರೆಲ್ಲರಿಗೂ ಕೇಳ್ಕೊಂಡಿದ್ದೀನಿ. ನಮ್ಮ ಎಲ್ಲ MLAs ಅವ್ರ ಹತ್ರನೂ ಕೇಳ್ಕೊಂಡಿದ್ದೀನಿ. ಮುಂದೆ ಬರ್ತಕ್ಕಂಥ MLC ನಾಮಿನೇಷನ್ಗೆ ನನಗೆ ಒಬ್ಬನಿಗೆ ಕನ್ಸಿಡರ್ ಮಾಡಬೇಕು ಅಂತ. ಯಾಕಂದರೆ ನಾನು ಆಲ್ಮೋಸ್ಟ್ ಒಂದು 45 ವರ್ಷದಿಂದ Congress ಪಕ್ಷದಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಒಂದು 2 ಸಾರಿ 99 ಮತ್ತು 2008 ನಮಗೆ ಅಸೆಂಬ್ಲಿ ಟಿಕೆಟ್ಸ್ ಕೊಟ್ಟಿದ್ದರು. ನಾನು ಸೋತಿದ್ದೀನಿ. ಸೋತ ಮೇಲೆ ನನಗೆ ಯಾವುದೇ ರೀತಿಯ ಅಕಾಮಿಡೇಷನ್ ಆಗಲಿಲ್ಲ. ಪಕ್ಷಕ್ಕೆ ಮಾತ್ರ ಕಂಟಿನ್ಯೂಸ್ ಆಗಿ ಕೆಲಸ ಮಾಡ್ಕೊಂಡು ಬರ್ತಾಯಿದ್ದೀನಿ. 2002ನೇ ಇಸ್ವಿಯಿಂದ 2015 ಇಸ್ವಿ 13 ವರ್ಷ ಏನು ಪಕ್ಷದಲ್ಲಿ ಪೊಸಿಷನ್ ಇಲ್ಲದೇ ಎಲ್ಲ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ ನ್ಯಾಯದಿಂದ, ನಿಷ್ಠೆಯಿಂದ. ಅದಕ್ಕೆ ನಾನು ಎಲ್ಲರ ಹತ್ರ ಕೇಳ್ಕೊಂಡಿದ್ದೀನಿ, ನನಗೆ MLC ಮಾಡಿ ಒಂದು ಕೆಲಸ ಮಾಡೋದಕ್ಕೆ ಅವಕಾಶ ಕೊಡಬೇಕು ಅಂಥೇಳಿ ಎಲ್ಲರೂ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ತೀರ್ಮಾನ ಬಿಟ್ಟಿರ್ತಕ್ಕಂಥದ್ದು ಹೈಕಮಾಂಡ್ಗೆ. ಮತ್ತು ನಮ್ಮ ಆಲ್ ಇಂಡಿಯಾ Congress ಕಮಿಟಿ ಅಧ್ಯಕ್ಷರಾದಂಥ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೂ ಕೂಡ ನಾನು ಕೇಳ್ಕೊಳ್ತಾ ಇದ್ದೀನಿ. ಡೆಲ್ಲಿಗೂ ಕೂಡ ಹೋಗಿ ಅವ್ರ ಹತ್ರ ನಾನು ಮಾತಾಡ್ತೀನಿ, ನನಗೆ ಒಂದು ಅವಕಾಶ ಕೊಡಬೇಕು ಅಂಥೇಳಿ ನಮ್ಮ ಪಕ್ಷದ AICC ಪ್ರಧಾನ ಕಾರ್ಯದರ್ಶಿಗಳಾದಂಥ ಸನ್ಮಾನ್ಯ ಸುರ್ಜೇವಾಲಾ ಅವ್ರ ಹತ್ರನೂ ಕೇಳ್ಕೊಂಡಿದ್ದೀನಿ. ಎಲ್ಲರೂ ಪಾಸಿಟಿವ್ ಆಗಿ ರೆಸ್ಪಾಂಡ್ ಮಾಡಿದ್ದಾರೆ. ಮಾಡಿದ್ರೆ I will be grateful to all of them. ಎಲ್ರಿಗೆ ನಾನು ಋಣಿಯಾಗಿರ್ತೀನಿ, ಪಕ್ಷಕ್ಕೆ ಕೆಲಸ ಮಾಡ್ತೀನಿ ಅಂತ ಹೇಳ್ತಿ ನಾನು ಎಲ್ಲರ ಹತ್ರ ನಾನು ಒಂದು ಅವಕಾಶ ಕೊಡಿ ಅಂತ ಕೇಳ್ಕೊಂಡಿದ್ದೇನೆ.
ಇದು ನಾವು ಉದಾಹರಣೆ ಮಾತ್ರ, ಸೈಯದ್ ಅಹಮದ್ ಅವ್ರದ್ದು ನಾವು ಉದಾಹರಣೆಯನ್ನು ಮಾತ್ರ ಕೊಟ್ವಿ. ಯಾಕೆಂದರೆ ಒಂದು ದೊಡ್ಡ ಸಮುದಾಯವನ್ನು ರೆಪ್ರೆಸೆಂಟ್ ಮಾಡುವಂಥವ್ರು. ಹೀಗಾಗಿ ಇಲ್ಲಿ ಆದ್ಯತೆಗಳು ಯಾವುವು ಅನ್ನೋದನ್ನು ಮುಖ್ಯವಾಗಿ ಕೇಳೋದಷ್ಟೇ ನಮ್ಮ ಪ್ರಶ್ನೆ. ಒಂದು ನಿಷ್ಠಾವಂತರಿಗೆ, ಹಾಗೆಯೇ ಆ ಸಮುದಾಯಗಳು ಆ ಪಕ್ಷದ ಬೆಂಬಲಕ್ಕೆ ನಿಂತಿರುವಂತಹ ಸಂಗತಿಯನ್ನು ಗುರುತಿಸಿಕೊಡ್ಲಾಗುತ್ತಾ, ಅಥವಾ ವಿಧಾನಸಭೆಯಲ್ಲಿ ಅವಕಾಶವೇ ಇಲ್ಲದಂತಹ ಸಮುದಾಯವನ್ನು ಗುರುತಿಸಲಾಗುತ್ತಾ, ಈಗಾಗಲೇ ಅಧಿಕಾರವನ್ನು ಅನುಭವಿಸೋರಿಗೆ ಟಿಕೆಟನ್ನು ನಿರಾಕರಿಸಲಾಗುತ್ತಾ ಅನ್ನುವಂತಹ ಮುಖ್ಯ ಪ್ರಶ್ನೆಗಳನ್ನ ಇಟ್ಕೊಂಡು ಎಲ್ಲವೂ ಇನ್ನು ಹೈಕಮಾಂಡ್ ಮಡಿಲಿಗೆ ಹೋಗುತ್ತೆ. ಇನ್ನು ಹೈಕಮಾಂಡ್ ತೀರ್ಮಾನಗಳು ಏನೇನಾಗುತ್ತೋ ಅನ್ನುವ ಪ್ರಶ್ನೆಯ ಜೊತೆ ನನ್ನ ಮಾತನ್ನು ಮುಗಿಸ್ತಿದ್ದೀನಿ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.